paper 1ಗೆ ಸಂಬಂಧಪಟ್ಟಂಥ ಒಂದು ಪಠ್ಯಕ್ರಮ ಹೇಗಿರುತ್ತೆ, ಸಿಲೆಬಸ್ ಹೇಗಿರುತ್ತೆ, ಅದನ್ನು ನಿಮಗೆ ಒಂದೊಂದೇ ಸಬ್ಜೆಕ್ಟ್ ವೈಸು ನಿಮಗೆ ಹೇಳ್ತಾ ಹೇಳ್ತಾ ಬರ್ತೀನಿ. ಯಾಕೆಂದರೆ ಎಲ್ಲವನ್ನ ಒಟ್ಟಾರೆಯಾಗಿ ಹೇಳಲಿಕ್ಕೆ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೆ ಬೋರ್ ಆಗ್ಬೋದು. ಹಾಗಾಗಿ ಒಂದೊಂದೇ ತುಣುಕನ್ನು ಇಟ್ಕೊಂಡು ನಿಮಗೆ ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಹೇಳೋ ಪ್ರಯತ್ನ ಮಾಡ್ತೀನಿ. paper 1 ಅಂತ ಹೇಳಿದ ತಕ್ಷಣ ನಿಮಗೆ ನೆನ್ನೆನೇ ಹೇಳಿದ್ದೆ, ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಈಗ. ನೋಡಿ, ಇಲ್ಲಿ 150 ಮಾರ್ಕ್ಸ್ ಇದೆ paper 1. ಇದಕ್ಕೆ ಮಿನಿಮಮ್ ಮಾರ್ಕ್ಸನ್ನು ಇಲ್ಲಿ ಗೈನ್ ಮಾಡಬೇಕು ಅಂತ ಯಾವುದೇ ಮಾನದಂಡ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ಕನ್ನಡ 25 ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಆಂಗ್ಲ ಭಾಷೆ 25, ಸಾಮಾನ್ಯ ಜ್ಞಾನ ಪ್ರಚಲಿತ ವಿದ್ಯಮಾನಗಳು 25 ಅಂಕಗಳಿರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ವಿಕಸನ ಪ್ಲಸ್ ಬೋಧನಾ ವಿಧಾನ 50 ಇರುತ್ತೆ, ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ 15, ಇನ್ನು ಗಣಕಯಂತ್ರ ಪ್ರಬುದ್ಧತೆ ಬಗ್ಗೆ 10 ಮಾರ್ಕ್ಸ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಈ ಸಾಮಾನ್ಯ ಕನ್ನಡ ಭಾಷೆ 25 ಮಾರ್ಕ್ಸ್ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಪಠ್ಯಸೂಚಿ ಏನಿರುತ್ತೆ ಅಂತ ನಿಮಗೆ ಎಲ್ಲವನ್ನ ಹೇಳ್ತೀನಿ ಈಗ. ಹಾಗೆಯೇ ಸ್ಕಾಲಪ್ ಮಾಡೋಣ. ಅದರ ಒಂದು ಪಠ್ಯಸೂಚಿ ಹೇಗಿರುತ್ತೆ ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ syllabus for graduate primary school teacher for classes 6 to 8 ಅಂತ ಇದೆ. ಇಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪಠ್ಯಸೂಚಿಯನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇರೋದು. ನೋಡಿ, ಮೊದಲನೇದಾಗಿ ಇಲ್ಲಿ ಏನಿರುತ್ತೆ 25 ಮಾರ್ಕ್ಸ್ಗೆ paper 1 ಅದು ಕನ್ನಡ ವರ್ಣಮಾಲೆಯ ಬಗ್ಗೆ ಇರುತ್ತೆ. ಅಲ್ಲಿ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳು, ನಾಮಪದ ಮತ್ತು ಅದರ ಬಗೆಗಳು, ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಅಂದರೆ ನೀವು ಸರ್ವನಾಮಗಳ ಬಗ್ಗೆ ಎಲ್ಲವನ್ನ ಓದ್ಕೊಳ್ಬೇಕು. ಇನ್ನು ನಾಮಪದ ಅಂತ ಬಂದಾಗ ನಾಮಪದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯಾಕರಣದ ಅಂಶಗಳನ್ನು ನೀವು ಓದ್ಕೊಳ್ಬೇಕಾಗತ್ತೆ. ಕನ್ನಡದಲ್ಲಿ ಈ ರೂಢನಾಮ ಬರುತ್ತೆ, ಅನುವರ್ತಕ ನಾಮ ಬರುತ್ತೆ, ಮತ್ತು ಇನ್ನೊಂದು ಅಂದರೆ ಆ ನಾಮಪದಗಳಿಗೆ ಸಂಬಂಧಪಟ್ಟಂಥ ಏನೆಲ್ಲ ವಿಷಯಗಳಿದೆ ಎಲ್ಲವನ್ನು ಓದ್ಕೊಳ್ಬೇಕಾಗತ್ತೆ. ಇನ್ನು ಕ್ರಿಯಾಪದ ಅಂತ ಇದೆ, ಅದರಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳು ಅಂತ ಬರುತ್ತೆ, ಅದರ ಬಗ್ಗೆ ಓದಬೇಕು. ಇನ್ನು ಕ್ರಿಯಾರ್ಥಕ ರೂಪಗಳು, ಕಾಲಗಳು, ಆಖ್ಯಾತ ಪ್ರತ್ಯಯ ಮತ್ತು ಕಾಲಪಲಟ. ಕಾಲಗಳಲ್ಲಿ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳು ಅಂದರೆ ಯಾವ್ಯಾವ್ದು ಬರುತ್ತೆ ಅಲ್ಲಿ, ಅದರಲ್ಲಿ ಒಂದಷ್ಟು ಆ ಒಂದು ಕಾಲಗಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ವ್ಯಾಕರಣ ನಿಯಮಗಳು ಬರುತ್ತೆ, ಅಂಶಗಳು, ಅದ್ರ ಬಗ್ಗೆ ನೀವು ಒಂಚೂರು ಗಮನ ಹರಿಸಿ ಸೂಕ್ಷ್ಮವಾಗಿ ಓದ್ಕೊಳ್ಬೇಕಾಗತ್ತೆ. ಯಾಕಂದರೆ ವ್ಯಾಕರಣ ಅಂಶಗಳು ಅಂತ ಬಂದಾಗ ಎಲ್ಲೆಲ್ಲಿ ಹೇಗೆಲ್ಲ ಪ್ರಶ್ನೆಯನ್ನು ಕೇಳ್ತಿರೋದು ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ಎಲ್ಲವನ್ನ ಭಾಳ ಸೂಕ್ಷ್ಮವಾಗಿ ನೀವು ಅಭ್ಯಾಸ ಮಾಡಬೇಕಲ್ಲಿ. ಇನ್ನು ಲಿಂಗ ಮತ್ತು ವಚನ, ವಿಭಕ್ತಿ ಪ್ರತ್ಯಯ ಮತ್ತು ಅದರ ಕಾರಕಾರ್ಥಗಳು, ಅಂದರೆ ಯಾವ್ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಯಾವುದು ಕಾರಕಾರ್ಥಗಳು ಬರುತ್ತೆ, ನೀವು ಎರಡನ್ನೂ ಓದ್ಕೊಳ್ಬೇಕು. ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು ಕಾರಕಾರ್ಥಗಳು, ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು ಕಾರಕಾರ್ಥಗಳು, ಎರಡೂ ಕೂಡ ತುಂಬಾ ಭಾಳ ಪ್ರಮುಖ ಅದು. ಇನ್ನು ಸಂಧಿಗಳು, ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳು ನೋಡಿ, ಅದು ವರ್ಗೀಕರಣ ಆಗುತ್ತೆ. ಕನ್ನಡ ಸಂಧಿಗಳು ಎಷ್ಟು, ಸಂಸ್ಕೃತ ಎಷ್ಟು ಅಂತ. ಈ ಲೋಪ, ಆಗಮ, ಆದೇಶ ಒಂದು ಕಡೆ ಆದರೆ, ಇನ್ನು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ಸಂಧಿ, ವೃದ್ಧಿ ಸಂಧಿ, ಜಸ್ವ ಸಂಧಿ ಇವೆಲ್ಲ ಬರುತ್ತೆ, ಅವೆಲ್ಲ ಓದ್ಕೊಳ್ಬೇಕಾಗತ್ತೆ ನೀವು. ಇನ್ನು ಅದನ್ನು ಬಿಟ್ಟರೆ ಸಮಾಸಗಳು, ಕೃದಂತ ಮತ್ತು ತದ್ದಿದಾಂತಗಳು, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ ಮತ್ತು ನುಡಿಗಟ್ಟುಗಳು, ಅವ್ಯಯ ಮತ್ತು ಅದರ ಪ್ರಕಾರಗಳು, ವಾಕ್ಯ ಮತ್ತು ವಾಕ್ಯದ ವಿಧಗಳು, ಲೇಖನ ಚಿಹ್ನೆಗಳು, ಪದಗಳ ಅರ್ಥ, ಸಮಾನಾರ್ಥಕಗಳು, ನಾನಾರ್ಥಕಗಳು, ವಿರುದ್ಧಾರ್ಥಕಗಳು, ಪದಗಳ ಶುದ್ಧ ರೂಪ, ತತ್ಸಮ ತದ್ಭವ ಮತ್ತು ಅನ್ಯದೇಶಿ ಪದಗಳು, ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪಗಳು ಮತ್ತು ಗಾದೆಗಳು. ಯಾವ್ದಾದ್ರು ಗಾದೆಯನ್ನೇ ಕೊಟ್ಬಿಟ್ಟು ಅದನ್ನು I think ಒಂದು ಫಿಲ್ ಇನ್ the blank, ಅಂದರೆ ಒಂದು ಗಾದೆಯ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು ಮುಂದೆ ಅದಕ್ಕೆ ಏನು ಅದಕ್ಕೆ ಆ್ಯಡ್ ಮಾಡ್ತಾರೆ ಅಥವಾ ಅದನ್ನೇನು ಬಿಟ್ಟು ಸ್ಥಳ ತುಂಬಿರಿ ಅಂತಕ್ಕಂಥ ಒಂದು ರೀತಿಯಲ್ಲಿ ನಿಮಗೆ ಕೊಡ್ಬೋದು ಅದನ್ನು. ಈಗ ತಾಳಿದವನು ಒಂದು ಕೊಟ್ಬಿಟ್ಟು ಮುಂದೆ ಏನು ಅದನ್ನು ಆ್ಯಡಪ್ ಮಾಡಬೇಕು, ಏನು ಸೇರಿಸ್ಬೇಕು, ಈ ಥರ. ಅಂದರೆ ಹಾಗಾಗಿ ಈ ಗಾದೆಗಳ ಪರಿಚಯ ಇಲ್ಲ ಅಂದರೆ ನೀವು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಲ್ಲ, ಅಂದರೆ ಪೂರ್ಣ ಪೂರ್ಣ ಮಾಡಲಿಕ್ಕಾಗಲ್ಲ ಅಂತ ಅದನ್ನು. ಇನ್ನು ನೆಕ್ಸ್ಟು ಛಂದಸ್ಸು ಮತ್ತು ಅಲಂಕಾರಗಳು, ಹಳೆಗನ್ನಡ ಕವಿಗಳು, ಆ ಕವಿಗಳ ಕಾಲ ಆಗಿರ್ಬೋದು, ಅವರ ಸ್ಥಳ ಆಗಿರ್ಬೋದು, ಮತ್ತು ಆಶ್ರಯದಾತರು ಯಾರು ಕವಿಗಳಿಗೆ, ಆ ಕವಿಗಳಿಗಿದ್ದಂಥ ಬಿರುದುಗಳೇನು, ಮತ್ತು ಅವರ ಕಾವ್ಯಗಳು, ಅವೆಲ್ಲ ಓದ್ಕೊಳ್ಬೇಕಾಗುತ್ತೆ. ಇನ್ನು ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಕವಿ, ಕಾಲ, ಸ್ಥಳ, ಕಾವ್ಯ ಮತ್ತು ಪ್ರಶಸ್ತಿ, ಅಂದರೆ ಹೊಸಗನ್ನಡ ಸಾಹಿತ್ಯದ ಕವಿಗಳಿಗೆ ಬಂದಂಥ ಪ್ರಶಸ್ತಿಗಳು, ಅವರ ಏನು ಕೊಡುಗೆ ಓದ್ಕೊಳ್ಬೇಕು. ಆಮೇಲೆ ಡಿಪಾರ್ಟ್ಮೆಂಟಿಂದಾನೇ ನೋಡಿ ಒಂದಷ್ಟು ಪರಾಮರ್ಶನ ಗ್ರಂಥಗಳು ಅಂತ ಕೊಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಸಾಧ್ಯ ಆದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೊ ಯಾವ್ದಾದ್ರು ಒಂದು ಒಳ್ಳೆ ಕನ್ನಡ ಗ್ರಾಮರ್ ಬುಕ್ಕನ್ನು ರೆಫರ್ ಮಾಡಿಬಿಟ್ರು ಆಯಿತು ನಿಮಗೆ. ಇಲ್ಲಿ ಸಿಲೆಬಸ್ ನೋಡ್ಕೊಳ್ಳಿ, ಸಾಮಾನ್ಯ ಕನ್ನಡದ ಪಠ್ಯಸೂಚಿಯನ್ನು ಅದು ನೋಡಿಕೊಂಡು ಯಾವ್ಯಾವ ಗ್ರಾಮರ್ ಬುಕ್ಸ್ ಇದೆ ನಿಮಗೆ. I think ಎಲ್ಲ ಗ್ರಾಮರ್ ಬುಕ್ಕಲ್ಲೂ ಕೂಡ ಎಲ್ಲ ವಿಷಯಗಳು ಕವರಪ್ ಆಗಿರಲ್ಲ. ಸುಮಾರು ನನ್ನ ಪ್ರಕಾರ ನೀವು ಒಂದು 3ರಿಂದ 4 ಕನ್ನಡ ವ್ಯಾಕರಣ ಪುಸ್ತಕಗಳನ್ನು ನೀವು ಪರ್ಚೇಸ್ ಮಾಡಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪಠ್ಯಸೂಚಿಯ ವಿಷಯಗಳನ್ನು ನೀವು ಕವರಪ್ ಮಾಡ್ಬೋದು, ಎಲ್ಲವನ್ನು ಓದ್ಕೊಳ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ನನಗೆ ಗೊತ್ತಾದರೆ ನಾನೇ ಬೇಕಾದ್ರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ ಯಾವುದು ಕನ್ನಡ ವ್ಯಾಕರಣ ಪುಸ್ತಕದಲ್ಲಿ ಎಲ್ಲವೂ ವಿಷಯಗಳಿರುತ್ತೆ ಅಂತ. ನೋಡಿ, ಇಲ್ಲಿ ಪರಾಮರ್ಶನ ಗ್ರಂಥಗಳಲ್ಲಿ ಇಲಾಖೆಯವರು ಬಿಟ್ಟಿರೋದು ಕರ್ನಾಟಕ ಪಠ್ಯಪುಸ್ತಕ ಸಂಘ ಪ್ರಕಟಿಸಿರ್ತಕ್ಕಂಥ ಪ್ರಸ್ತುತ 6ರಿಂದ 10ನೇ ತರಗತಿವರೆಗಿನ ಪ್ರಥಮ ಭಾಷೆ ಎಲ್ಲ ಪುಸ್ತಕಗಳು, ಅಂದರೆ ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಕನ್ನಡ ಗ್ರಾಮರ್ ಆಗಿರ್ಬೋದು ಆ್ಯಂಡ್ ಹಿಂದಿ ಆಗಿರ್ಬೋದು. ಇದಕ್ಕೆಲ್ಲ ಆಲ್ಮೋಸ್ಟ್ ನೀವು 6ನೇ ತರಗತಿಯಿಂದ ಹಿಡಿದು ಟಿಲ್ 10 ತನಕ ಓದಬೇಕಾಗುತ್ತೆ. ನಮ್ಮ ಸ್ಟೇಟ್ ಬುಕ್ಸ್ ಎಲ್ಲ ಇದೆಯಲ್ಲ, ಈಗ 5ನೇ ತರಗತಿಯಿಂದ ಅಪ್ ಟು 5 ಇಲ್ಲ 6ರಿಂದ ನೀವು 10 ತನಕ ರೀಚ್ ಮಾಡಲೇಬೇಕು ಅದನ್ನು. ಇನ್ನು ಕನ್ನಡ ಮಧ್ಯಮ ವ್ಯಾಕರಣ ಅಂತ ಇದೆ, ತ್ರಿನಂ ಶ್ರೀಕಂಠಯ್ಯ ಅವರದು. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿ, ಕನ್ನಡ ಸಾಹಿತ್ಯ ಚರಿತ್ರೆ ತಸು ಶಾಮರಾಯ, KC ರಾಜ ವಿರಚಿತ ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣ ಅದೊಂದು ನೀಟಾಗಿ ಓದ್ಬಿಟ್ರೆ ಆಲ್ಮೋಸ್ಟ್ ನಿಮಗೆ ಒಂದು 40% ಎಲ್ಲ ವ್ಯಾಕರಣದ ಅಂಶಗಳು, ನಿಯಮಗಳು ಯಾವುದು ಏನು ಹೇಳುತ್ತೆ ಪ್ರತಿಯೊಂದು ಸೂತ್ರಗಳಲ್ಲಿ ಎಲ್ಲವೂ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಇನ್ನು ಅದನ್ನು ಬಿಟ್ಟರೆ ಕನ್ನಡ ಛಂದೋ ವಿಕಾಸ ಡಾಕ್ಟರ್ DS Karki ಅವ್ರದ್ದು, ಹೊಸಗನ್ನಡ ಸಾಹಿತ್ಯ ಚರಿತ್ರೆ SL Seshagiri Rao ಅವರದು, ಹೊಸಗನ್ನಡ ವ್ಯಾಕರಣ ಛಂದಸ್ಸು ಮತ್ತು ವ್ಯಾವಹಾರಿಕ ಕನ್ನಡ ಡಾಕ್ಟರ್ TV Venkatachala ಅವರದು, ಡಾಕ್ಟರ್ KR Ganesh, Ashwath Narayan, Kannada Sahitya Parishat ಪ್ರಕಟಣೆ, ಇವೆಲ್ಲವನ್ನ ನೀವು ತಗೊಳ್ಬೇಕು ಅಂತಿದೆ. ಇಷ್ಟನ್ನು ನೀವು ಓದಲಿಕ್ಕಾಗಲ್ಲ 25 ಮಾರ್ಕ್ಸ್ಗೆ. ನಾನು ಹೇಳಿದ್ನಲ್ಲ, ಯಾವ್ದಾದ್ರು ಒಂದು ಒಳ್ಳೆ ಬುಕ್ಸು ಎಲ್ಲ ಅಂದರೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಎಲ್ಲವೂ ಕವರ್ ಆಗಿರತಕ್ಕಂಥ ಒಂದು ಪಠ್ಯಪುಸ್ತಕ, ಅಂದರೆ that means ವ್ಯಾಕರಣ ಪುಸ್ತಕವನ್ನು ತಗೊಂಡು ನೀವು ಓದ್ಕೊಂಡ್ರೆ ಸಾಕು. ಅದನ್ನು ಬಿಟ್ಟರೆ ಇಲ್ಲಿ ಕನ್ನಡ ರತ್ನಕೋಶ ಅಂತ ಹೇಳಿದ್ದಾರೆ, ಯುಗಧರ್ಮ, ಕನ್ನಡ ಭಾಷಾಶಾಸ್ತ್ರ, ಕನ್ನಡ ಭಾಷೆಯ ಚರಿತ್ರೆ ಡಾಕ್ಟರ್ ಶಾಸಿ ಮರುಳಯ್ಯ, ಇಲ್ಲಿ ತುಂಬ ಬುಕ್ಸ್ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ 25 ಮಾರ್ಕ್ಸ್ಗೆ ಇಷ್ಟು ಓದಬೇಕಂತಕ್ಕಂಥದ್ದು ನಿಮ್ಮಲ್ಲಿ ಒಂದು ಪ್ರಶ್ನೆಯಾಗಿ ಬರ್ಬೋದು. ಹಾಗಾಗಿ ಏನು ತಲೆಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವ್ದಾದ್ರು ಒಂದು 2ರಿಂದ 3 ಒಳ್ಳೆಯ ವ್ಯಾಕರಣ ಪುಸ್ತಕವನ್ನು ನೀವು ಕೊಂಡ್ಕೊಂಡು ಅಭ್ಯಾಸ ಮಾಡಿದ್ರೆ ಖಂಡಿತವಾಗ್ಲೂ ಅಷ್ಟು ವಿಷಯಗಳಲ್ಲಿ ನಿಮಗೆ ಕವರಪ್ ಆಗುತ್ತೆ.